ಅಣ್ಣ, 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 ಅಣ್ಣ,
ತಂಗಿ, ಈಗ ಬಂದೇನಮ್ಮ? ಕೈಗೆ ಸೀರೆ ಮರೆಮಾಚಿಕೊಂಡು ಬಂದಿರಲ್ಲಮ್ಮ. ತಂಗಿ, ತಂಗಿ, ಇದೇನಮ್ಮ ಹಂಗಲ್ಲಿ ರಕ್ತದ ಗಾಯ?
ಅಣ್ಣ, ಈ ನತದೃಷ್ಟ ಹೆಣ್ಣಿನ ಮುಖವನ್ನ ನಿನಗೆ ತೋರಿಸಬಾರ್ದಾಗಿತ್ತಣ್ಣ. ಆದ್ರೆ ನಾಚಿಕೆ ಮಾನ ಮರ್ಯಾದೆಯನ್ನ ಬಿಟ್ಟು ತವ್ರ ಮನೆಗೆ ಬಂದಿರೋದಕ್ಕೆ ನನ್ನ ಕ್ಷಮಿಸ್ಬಿಡಣ್ಣ, ನನಗೆ ಕ್ಷಮಿಸ್ಬಿಡು.
ಸವಿತಾ, ಇದ್ದಕ್ಕಿದ್ದಂತೆ ಪತಿ ಮನೆ ಬಿಟ್ಟು ಬರಬೇಕಾದರೆ ಅಂತ ಚಾತುರ್ಗಡ್ರಿ ಏನ್ ನಡೆಯುತ್ತಮ್ಮ ನಿನ್ನ ಪತಿಯ ಮನೆಯಲ್ಲಿ?
ಅಣ್ಣ, ನನ್ನ ಗಂಡನ ಮನೆಯಲ್ಲಿ ನಡೆದ ಆ ತಪ್ಪನ್ನ ಹೇಳೋದಕ್ಕೂ ನನಗೆ ಭಯ ಆಗ್ತಾ ಇದೆ ಅಣ್ಣ, ನನಗೆ ಹೆದರಿಕೆ ಆಗ್ತಾ ಇದೆ.
ಸವಿತಾ, ನಿನ್ನ ಪತಿಯ ಮನೆ ಬಾಂಧವರು ನಿನಗೆ ಏನು ಮೋಸ ಮಾಡಿದ್ರಮ್ಮ? ನೀನೇನಾದರೂ ತಪ್ಪಾಗಿ ವರ್ತಿಸಿದೆಯಾ? ಈ ರಾಮ ಲಕ್ಷ್ಮಣರ ತಂಗಿ ಹದಿ ಬದೆ ಮಹಾ ಗರತಿ ಎಂಬುದು ನನಗೆ ಗೊತ್ತಮ್ಮ. ಅಂಥದ್ರಲ್ಲಿ ನಿನಗೆ ಮೋಸ ಮಾಡಿದ್ರಿ ಎಂಬ ಬಿಸಿ ಉಸಿರಿನ ಮಾತು ಕೇಳಿ ತಲ್ಲಣಗೊಂಡೆ. ನಿನಗೆ ಏನು ಮೋಸ ಮಾಡಿದ್ರು ಬೇಗ ಹೇಳಮ್ಮ, ಬೇಗ ಹೇಳು.
ಅಣ್ಣ, ಈ ನಿನ್ನ ಸಹೋದರಿ ಹದಿಬದೆಯ ಧರ್ಮದಿಂದ ನಡೆದುಕೊಂಡಿದ್ರು ಕೂಡ ಆ ಕಾಮುಕನಾದ ಕನ್ವರನ ಜೊತೆಯಲ್ಲಿ ನನ್ನ ಸಂಬಂಧವನ್ನ ಕಟ್ಟಿ ನನ್ನ ಕೈಯನ್ನ ಸುಟ್ಟು ನನಗೆ ಮೈ ತುಂಬಾ ಬರೆ ಬರುವಾಗ ಹೊಡೆದು ನಾನು ಆದರದ ಹೆಣ್ಣು ಎನ್ನುವ ಪಟ್ಟ ಕಟ್ಟಿ ಮನೆಯಿಂದ ಹೊರಗ.
ಸವಿತಾ, ಇದು ಏನಮ್ಮ ನಾ ಕೇಳುತ್ತಿರುವ ಜಾರಣಿ ಎಂಬ ಕಠೋರ ಶಬ್ದವನ್ನು? ನಿನ್ನನ್ನು ಚಿಕ್ಕವಳಿರುವಾಗ ಕೈ ತುತ್ತುಣಿಸಿ ಬೆಳೆಸಿದೆ. ನೀನು ಜಾರಣಿ ಎಂದರೆ ಬಾನು ಕಳಚಿ ಭೂಮಿಗೆ ಬಿದ್ದಂತೆ ಆಯಿತು. ಈ ಭೂಮಿಯೇ ಬಾಯಿ ಬಿರಿದಂತೆ ಆಯಿತು. ಈ ಆದರವೆಂಬ ಪವಿತ್ರ ಸಂಬಂಧ ನನ್ನ ಕರ್ಣಪಟಲಕ್ಕೆ ತಾಕಿ ಕಾದ ಕೆಬ್ಬಿನಿಂದ ಹೊರಬರುವ ಬೆಂಕಿ ಕಿಡಿ ನಾನಾದೆ ತಂಗಿ, ನಾನಾದೆ. ನನ್ನ ಸಹೋದರಿ ಜಾರಣಿ ಅಲ್ಲ, ಇದರಲ್ಲಿ ಏನೋ ಮೋಸ ಆಗಿದೆ. ಹಾಗಾದರೆ ಅಣ್ಣ ಎಲ್ಲಮ್ಮ?
ಅಣ್ಣ, ರಾಮಣ್ಣನ ಮೇಲೆ ಕಳ್ಳ ಎನ್ನುವ ಅಪವಾದವನ್ನ ಆ ಕವಿತಾ ಹೊರಿಸಿ ಅವನನ್ನ ಜೈಲಿಗೆ ಕಳಿಸಿ ನನ್ನ ಗಂಡನ ಕೈಯಿಂದ ನನಗೆ ಸೂಳೆ ಎನ್ನುವ ಪಟ್ಟವನ್ನ ಕಟ್ಟಿ ಹೊರಗಾಕ್ಬಿಟ್ರಣ್ಣ, ಮನೆಯಿಂದ ಹೊರಗಾಕ್ಬಿಟ್ರು.
ಎಲೇ ಕುಲ ಪಾತಕಿ ತಂಗಿ, ನನ್ನ ಹೃದಯ ಒತ್ತಿ ಒತ್ತಿ ಹೇಳುತ್ತಿದೆಯಮ್ಮ, ನೀನು ಪರಪುರುಷನ ಕೂಡ ಸಂಘ ಬಯಸುವಳಲ್ಲ ಎಂದು. ಆದರೆ ಈ ಮೂಢ ಸಮಾಜದ ಬಾಯಿ ಮುಚ್ಚಲು ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ. ಮೊದಲೇ ನಿನಗೆ ಅಣ್ಣ ಹೇಳಿ ಕಳಿಸಿಲ್ಲವೇ? ಒಂದು ವೇಳೆ ನೀನೇನಾದರೂ ತಪ್ಪು ಹೆಜ್ಜೆ ಇಟ್ಟಿದ್ದೆ ಆದರೆ ಅಂದೆ ನಿನ್ನ ಪಾಲಿಗೆ ಅಣ್ಣಂದ್ರೆ ಸತ್ತರೆಂದು ತಿಳಿಯಮ್ಮ, ಸತ್ತರೆಂದು ತಿಳಿ. ಇದೇ ನಿನ್ನ ಅಣ್ಣನ ನುಡಿ ಎಂದು. ಅಂದ ಹಾಗೆ ಜಾರಿಣಿ ಅಪವಾದ ಹೊತ್ತು ರಾಮಣ್ಣನ ಮರ್ಯಾದೆ ಕಳೆದ ಅತ್ತೆ ಬಿಚಾರಿ ಅರಗಳಿಗಿನಲ್ಲದೆ ಮೊದಲ ಮನೆ ಬಿಟ್ಟು ನಡೆ.
ಅಣ್ಣ,
ಗಂಡನ ಮನೆಯಲ್ಲಿ ನಿನಗೆ ನೆಲೆಯಿಲ್ಲ ಅಂದ ಮೇಲೆ ನಾನು ನನ್ನ ಮನೆಯಲ್ಲಿ ಸ್ಥಳಾವಕಾಶ ಕೊಡಲಾರೆ.
ಅಣ್ಣ, ತಿಳಿದವನಾದ ನೀನು ಕೂಡ ನನ್ನ ಬಗ್ಗೆ ತಪ್ಪು ತಿಳಿದುಕೊಳ್ತಾ ಇದೀಯನಣ್ಣ. ಆ ಮನೆ ಬಿಟ್ಟು ಬಂದಿರುವ ನಾನು ಆದರದ ಪಟ್ಟವನ್ನ ಹೊತ್ತುಕೊಂಡು ನೀನು ಕೂಡ ಈಗ ನನಗೆ ಈ ಮನೆಯಲ್ಲಿ ಆಶ್ರಯ ಕೊಡದೆ ಹೊರಗೆ ಹಾಕ್ಬಿಟ್ರೆ ಆ ಕೆಟ್ಟ ಪಟ್ಟ ಹೊತ್ತು ಆತ್ಮಹತ್ಯೆ ಮಾಡಿಕೊಂಡು ನಾನು ಸತ್ತು ಹೋಗ್ತೀನಣ್ಣ, ಆತ್ಮಹತ್ಯೆ ಮಾಡ್ಕೊಂಡು.
ತಂಗಿ, ಈ ರೀತಿ ಮಾತನಾಡಿ ನನ್ನ ಹೃದಯಕ್ಕೆ ಚೂರಿಯಿಂದ ಚುಚ್ಚಬೇಡಮ್ಮ, ಚುಚ್ಚಬೇಡ. ನೀನು ನಮಗೆ ದೇವರು ಕೊಟ್ಟ ತಂಗಿ. ನಿನಗೆ ತೊಂದರೆ ಹೆಚ್ಚಾದಾಗ ನಮಗೆ ಕಷ್ಟಗಳು ಹೆಚ್ಚಾಗುತ್ತವೆ. ನನ್ನ ತಂಗಿ ಸವಿತಾ ಸದ್ಗುಣಿ ಸಂಪನ್ನೆ ಮಾ ಗರತಿ ಎಂಬುದು ನನಗೆ ಗೊತ್ತಮ್ಮ. ಆದರೆ ಈ ಕೆಟ್ಟ ಸಮಾಜಕ್ಕೆ ಏನು ಗೊತ್ತು ನಿನ್ನ ಗುಣಾದಿ ಮರ್ಮ? ಹೆಣ್ಣಿಗೆ ಗಂಡನ ಮನೆ ವಿರೋಧ ಆದ ಮೇಲೆ ತವರು ಬಳ್ಳಿ ತನ್ನ ಕರುಳು ಕುಡಿಗೆ ಆಸರೆ ಕೊಡುವುದು ಕರ್ತವ್ಯ ತಂಗಿ. ಆದರೆ ನಾನು ಆಸರೆ ಕೊಟ್ಟರೆ ನಿನ್ನ ಮೇಲಿರೋ ಜಾರಣೆ ಅಪವಾದಕ್ಕೆ ನಾನೇ ಪ್ರೇರಣೆ ಕೊಟ್ಟಂತೆ ಆಗಿ ಈ ನಮ್ಮ ಮನೆ ಕೆಟ್ಟ ಹೆಸರು ಬರುತ್ತೆ ತಂಗಿ, ಕೆಟ್ಟ ಹೆಸರು ಬರುತ್ತದೆ ತಂಗಿ. ಆದರದಿಂದ ಜೀವನ ಸಾಗಿಸುವ ಶ್ವಾನಗಳನ್ನು ಬೆರಳು ಮಾಡಿ ತೋರಿಸುತ್ತದೆ ಈ ಸಮಾಜ. ತಂಗಿ, ನಾವೊಂದು ಮಾತನ್ನು ಹೇಳುತ್ತೇನೆ ಕೇಳಮ್ಮ. ನೀನು ನಮಗೆ ನಿಜವಾಗಿಯೂ ದೇವರು ಕೊಟ್ಟ ತಂಗಿಯಾಗಿ ಹುಟ್ಟಿ ಬಂದಿರುವುದೇ ನಿಜವಿದ್ದರೆ ನೀನು ಈ ಸಮಾಜಕ್ಕೆ ಜಾರಣಿಯಲ್ಲ ಮಾ ಗರತಿ ಎಂದು ತೋರಿಸಮ್ಮ. ಅಲ್ಲಿವರೆಗೂ ನೀನು ಆ ರಾಮಣ್ಣನ ತಂಗಿ ಎಂದು ಹೆಸರು ಎತ್ತಬೇಡ. ಅಲ್ಲಿವರೆಗೆ ದರಿದ್ರ ಮುಖವನ್ನೇ ನನಗೆ ತೋರಿಸಬೇಡ. ಇದೇ ನಿನ್ನ ಅಣ್ಣನ ನುಡಿ, ಅಣ್ಣನ ನುಡಿ.
ಒಂದು ವೇಳೆ ನೀನೇನಾದರೂ ತಪ್ಪು ಈ ಸಮಾಜಕ್ಕೆ ಹೆದರಿ ಆತ್ಮಹತ್ಯೆ ಮಾಡಿಕೊಂಡ್ರೆ ನನ್ನ ಆಣೆಯಾಗಿದೆ.
ಅಣ್ಣ ಅಣ್ಣ, ನೀನು ಮಾಡುತ್ತಿರುವ ಪ್ರತಿಜ್ಞೆಗೆ ಪ್ರತಿಯಾಗಿ ನಾನು ಕೂಡ ಪ್ರತಿಜ್ಞೆ ಮಾಡ್ತೀನಣ್ಣ. ಇವತ್ತು ನಿನ್ನ ಘನತೆ ಗೌರವಕ್ಕೆ ಚ್ಯುತಿ ಬರಲಾರದಂತೆ ನಾನು ಕೂಡ ನಡೆದುಕೊಂಡು, ನಾನು ಹಾದರದ ಹೆಣ್ಣಲ್ಲ, ಗರತಿ ಪತಿವ್ರತೆ ಎನ್ನುವುದನ್ನ ಈ ಮೂರ್ಖ ಸಮಾಜಕ್ಕೆ ತೋರಿಸಿ ಆ ನಂತರ ನಾನು ನಿನಗೆ ಮುಖ ತೋರಿಸ್ತೀನಣ್ಣ. ನನಗೆ ಆಶೀರ್ವಾದ ಮಾಡೋಣ, ಆಶೀರ್ವಾದ.
ಮೇ ಹೇಳು ತಂಗಿ, ನಿನ್ನ ಮೇಲಿನ ಜಾರಣೆ ಪಾವನಿ ಸಮಾಜಕ್ಕೆ ಅಸತ್ಯ ಎಂದು ತೋರಿಸಿ ಸಮಾಜಕ್ಕೆ ನಿಜ ಗರತಿಯಾಗಮ್ಮ, ನಿಜ ಗರತಿಯಾಗು ತಂಗಿ. ಆದರೆ ನನ್ನ ಅಣ್ಣ ನನಗೆ ಸಾಕಷ್ಟು ವಿದ್ಯೆಯನ್ನು ಕಲಿಸಿದ್ದಾನೆ. ನನ್ನ ಅಣ್ಣನ ಆಸೆಯಂತೆ ನಾನು ಪೊಲೀಸ್ ಅಧಿಕಾರಿಯಾಗಿ ಈ ನಮ್ಮ ಸ್ಥಿತಿ ಕಾರಣರಾದ ನನ್ನ ಮೊಟ್ಟ ಹಾಕಿ ಹಾಕುತ್ತೇನಮ್ಮ, ಮೊಟ್ಟ ಹಾಕಿ ಹಾಕುತ್ತೇನೆ. ಅಲ್ಲಿವರೆಗೂ ಈ ನಿನ್ನ ತವರು ಮನೆ ಬರಿದಾಗಲಿ ತಂಗಿ, ಬರಿದಾಗಲಿ. ನಾನು ಬರುವೆ ತಂಗಿ, ಬರುವೆ.
ಕಣ್ಣ ಮುಚ್ಚೆ ಕಾಡೆ ಗುಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆಲೇನೇನಿದೆ ಬಲ್ಲೋರ್ಯಾರು ಹೇಳು. ಕಣ್ಣ ಮುಚ್ಚೆ ಕಾಡೆ ಗುಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆಲೇನೇನಿದೆ ಬಲ್ಲೋರ್ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿಯ ಊರಾದೆಯ ನೀ, ನಿನ್ನ ಬಿಟ್ಟು ಹೇಗೆ ಬದುಕಲಿ? ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ.